ಹಾಯ್ ಹಲೋ ವೀಕ್ಷಕರೇ, ಕ್ರಿಕೆಟ್ ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನು ನೋಡ್ತಾ ಇದ್ದೀವಿ ಅಂದರೆ, ನಮ್ಮ ಭಾರತ ತಂಡ ಇಂಗ್ಲೆಂಡ್ ತಂಡದ ವಿರುದ್ಧ 5ನೇ T20 ಸರಣಿ ಈ ರಾತ್ರಿ ಆಡಲಿದೆ. ಅದಕ್ಕಿಂತ ಮುಂಚೆ ಅದರ ಕ್ಯಾಪ್ಟನ್ ಬಗ್ಗೆ ಒಂದು ಸ್ವಲ್ಪ ಮಾತಾಡ್ಬಿಡೋಣ. ಇಂಗ್ಲೆಂಡ್ ವಿರುದ್ಧ ಹೆಚ್ಚಾನೆಚ್ಚು ಏನೋ ಅತ್ಯುನ್ನತವಾದ ಪ್ರದರ್ಶನ ಸೂರ್ಯಕುಮಾರ್ ಯಾದವ್ನಿಂದ ಬಂದೇ ಇಲ್ಲ. ಆದರೆ ಸೂರ್ಯಕುಮಾರ್ ಯಾದವ್ ಅವರು ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಆಡಿದರೆ ಒಂದು ರೆಕಾರ್ಡ್ ಬರೆಯಲಿದ್ದಾರೆ. ಅದು ಯಾವ ರೆಕಾರ್ಡ್ ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸೂರ್ಯಕುಮಾರ್ ಯಾದವ್ ಅವರು ಒಂದು ಡೇಂಜರಸ್ ಪ್ಲೇಯರ್ ಅಂತಲೇ ಹೇಳ್ಬೋದು. ಇವರು ರೆಕಾರ್ಡ್ ಬರೆಯಲು ಇನ್ನು T20 ಸರಣಿಯಲ್ಲಿ ಇನ್ನು ಇಂಗ್ಲೆಂಡ್ ವಿರುದ್ಧ ನಾಲ್ಕೇ ನಾಲ್ಕು ಸಿಕ್ಸ್ ಹೊಡೆದರೆ ರಾಷ್ಟ್ರದಲ್ಲಿ ಅತಿ ಹೆಚ್ಚು ಸಿಕ್ಸರ್ನ ಹೊಡೆದ ವ್ಯಕ್ತಿ ಆಗುತ್ತಾರೆ. ಅದು ಈಗ 146 ಸಿಕ್ಸರ್ಗಳಿವೆ ಅವರ ರೆಕಾರ್ಡ್ನಲ್ಲಿ. ಇನ್ನು ಓನ್ಲಿ ಫೋರ್ಸ್ ಸಿಕ್ಸ್ನ ಹೊಡೆದ್ರೆ ಇವರು ರಾಷ್ಟ್ರದಲ್ಲೇ ಅತಿ ಹೆಚ್ಚು ಸಿಕ್ಸರ್ ಹೊಡೆದ ವ್ಯಕ್ತಿಯಾಗಿ ಹೊರಹೊಮ್ಮುತ್ತಾರೆ. ಇವರು ಟೋಟಲ್ ಸಿಕ್ಸ್ ಬಂದು 150 ಸಿಕ್ಸ್ ಆಗುತ್ತದೆ. ಇದು ರೆಕಾರ್ಡ್ ಈ ರಾತ್ರಿ ಬ್ರೇಕ್ ಆಗುತ್ತಾ ಇವತ್ತಿನ ಇಂಗ್ಲೆಂಡ್ ಪಂದ್ಯದ ವಿರುದ್ಧ ನೋಡಬೇಕು ಏನಾಗುತ್ತೆ ಅಂತ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಲ್ಲ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೆ thank you so much, love you alls.